ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಮಹಾಕುಂಭ ಒಳನೋಟ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು
Perfect, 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 perfect.
ಇರೋದು Abu Dhabi, Qatar, Saudi Arabia, Netherlands, France, U S A. I worked in South of France, Aberdeen. ಈ ಎಲ್ಲ ಜಾಗಗಳಲ್ಲಿ ಆಯಿಲ್ ಅಂಡ್ ಗ್ಯಾಸ್ ಪ್ರಾಜೆಕ್ಟ್ಸ್ ಮಾಡಿ, ಅವಾಗ ನಾವು ಸಿಕ್ಕಾಪಟ್ಟೆ ಬ್ಯುಸಿ, ಕೆಲಸದ್ದು ಒತ್ತಡ ಭಾಳ ಇರುತ್ತೆ. ಆಯಿಲ್ ಅಂಡ್ ಗ್ಯಾಸ್ ಪ್ರಾಜೆಕ್ಟ್ಸ್ ಅಂದ್ರೆ ಅದರಲ್ಲಿ ದುಡ್ಡು ಮತ್ತು ಸಮಯ ಎರಡೂ ಇಂಪಾರ್ಟೆಂಟ್.
Yes.
ಅದನ್ನು ಮಾಡೋದ್ರಲ್ಲಿ ನಾವು ಆಲ್ಮೋಸ್ಟ್ ನನ್ನ ಕರಿಯರ್ನ ಮೂವತ್ತ್ನಾಲ್ಕು ವರ್ಷಗಳನ್ನು ಮುಗಿಸಿದ್ದೆ ನಾನು. ಸೊ ದೇವರು ಒಂದು ನಿವೃತ್ತಿ ಅಂತ ಏನು ಮಾಡಿರ್ತಾನಲ್ಲ, ಆ ಇದ್ರ ಮೇಲೆ ನಾನು ಭಾರತಕ್ಕೆ ವಾಪಸ್ ಬಂದಿದ್ದೆ. ಸೊ ನಮ್ಮ ಮನೆ, ನನ್ನ ಸಂಬಂಧಿಕರು, ನನ್ನ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲರೂ ಹುಬ್ಬಳ್ಳಿಯಲ್ಲೇ ಸೆಟ್ಲ್ ಆಗಿದ್ದಾರೆ. ಸೊ ಈ ರೀತಿ ಹುಬ್ಬಳ್ಳಿಗೆ ವಾಪಸ್ ಬಂದಾಗ ನೀವು ನಿವೃತ್ತಿ ಅಂತೇಳಿ ಯಾವತ್ತೂ ಅದರ ಬಗ್ಗೆ ಮನಸ್ಸಲ್ಲಿ ಇಟ್ಕೋಬಾರ್ದು. ಸೊ ಅದಕ್ಕೋಸ್ಕರ ನೀವು ನಿಮ್ಮ ಜೀವನದಲ್ಲಿ ಏನ್ ಕೆಲಸ ಮಾಡಿಲ್ಲ, ಮುಗ್ದಿಲ್ಲ, ಬಕೆಟ್ ಲಿಸ್ಟ್ ಅಂತ ಮಾಡ್ತಾರೆ.
Yes.
ನೀವೇನೇ ಮಾಡೋಕ್ಕಾಗಿದ್ದಿಲ್ಲ ಅದನ್ನೆಲ್ಲ ಮಾಡ್ತಾ ಬರ್ಬೇಕು ಅಂತ ನನ್ನ ಅಭಿಪ್ರಾಯ. ನಿಮ್ಮ ಹೆಲ್ತ್ ಬಹಳ ಇಂಪಾರ್ಟೆಂಟು. ಅದನ್ನ ನೀವು ನೋಡ್ಕೊಳ್ಳೋದು ನಿಮ್ಮ ದೇಹ, ನಿಮ್ಮ ಆರೋಗ್ಯ ನಿಮ್ಮದೇ ಜವಾಬ್ದಾರಿ. ಅದನ್ನ ನೀವು ಮೇಂಟೈನ್ ಮಾಡ್ಕೋಬೇಕು. ಅದಿದ್ರೆ ನೀವು ಏನು ಬೇಕಾದ್ರೂ ಮಾಡ್ಬೋದು.
Hmm.
ನಿಮ್ಮ ದುಡ್ಡು, ನಿಮ್ಮ ಆಸ್ತಿ ಯಾವುದಕ್ಕೂ ಉಪಯೋಗ ಬರುವುದಿಲ್ಲ.
Yes.
ನಿಮಗೆ ಬೇಕಾಗಿದ್ದು ನಿಮ್ಮ ಆರೋಗ್ಯ, ಅದು ಬೇಡ ಇಂಪಾರ್ಟೆಂಟ್. ಸೊ ನಾನು ಅದಕ್ಕೆ ಭಾಳ ಪ್ರಶಸ್ತಿ ಕೊಡ್ತಾ ಇದ್ದೆ. ಸೊ ಬಂದ ಮೇಲೆ ನನಗೆ ಏನೇನು ಅವಕಾಶ ಸಿಕ್ತು, ಎಲ್ಲೆಲ್ಲಿ ಯಾವ ದೇಶ ನೋಡಿಲ್ಲ, ಯಾವ ಇಂಡಿಯಾದಲ್ಲೇ ಬೇಕಾದಷ್ಟು ನೋಡೋ ಜಾಗ ಇದೆ. ಆ ಒಂದು ಬಕೆಟ್ ಲಿಸ್ಟ್ನಲ್ಲಿ ನನಗೆ ದೇವರು ಸಡನ್ ಆಗಿ ನಾರ್ತ್ ಇಂಡಿಯಾ ಎಲ್ಲ ಥರ ಟ್ರಿಪ್ ಮಾಡುವ ಅಂಥೇಳಿ ಮೊನ್ನೆ ಅಕ್ಟೋಬರ್ನಲ್ಲಿ ನನ್ನ ಕುಟುಂಬದವರ ಜೊತೆಗೆ ಅಯೋಧ್ಯ, ಪ್ರಯಾಗರಾಜು, ಲಕ್ನೋ ಮತ್ತೆ ನಮ್ಮ ವಾರಣಾಸಿ, ಆಗ್ರಾ, ಡೆಲ್ಲಿ ಎಲ್ಲ ಪ್ರವಾಸ ಮುಗಿಸ್ಕೊಂಡು ಬಂದ್ವಿ.
Hmm. Hmm.
ಸೊ ಬಂದ ಮೇಲೆ ಈ ಮಹಾಕುಂಭದ ವಿಷಯ ಜನವರಿ, ಡಿಸೆಂಬರ್ ಮತ್ತು ಜನವರಿಲಿ ಎಲ್ಲ ಕಡೆ ವಿಷಯ ಪ್ರಸಾರದಲ್ಲಿ ಬರ್ತಾ ಇದ್ದಾಗ ನನಗೇನು ಅದ್ರ ಬಗ್ಗೆ ಹೋಗ್ಬೇಕಂತ ನನಗೇನು ಮನಸ್ಸಲ್ಲಿ ಬರ್ತಾ ಇರಲಿಲ್ಲ.
ಹಾಂ ಸರ್.
ಸಡನ್ ಆಗಿ ಹೋದ ವಾರ ನನ್ನ ಫ್ರೆಂಡ್ ಒಬ್ನು ಮಹಾಕುಂಭದ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ನನಗೂ ಕಿವಿ ಮೇಲೆ ಹಾಕಲ.
ಹಾಂ ಸರ್. ಹಾಂ.
ದೇವರು ಮಾಡಿದ ಒಂದು ಒಳ್ಳೆಯ ಆಶೀರ್ವಾದವೋ ಗೊತ್ತಿಲ್ಲ, ನನ್ನ ಪುಣ್ಯವೋ ಗೊತ್ತಿಲ್ಲ, within two hours flight ticket book ಆಯಿತು. ಅಲ್ಲಿ ಹೋಗಿ ಇರೋದಕ್ಕೆ ಟೆಂಟ್ ಬುಕ್ ಆಯಿತು. ಆಮೇಲೆ ಅಲ್ಲಿ ಹೋಗಿ ಬೋಟಲ್ಲಿ ಹೇಗೆ ಹೋಗೋದು ತ್ರಿವೇಣಿ ಸಂಗಮಕ್ಕೆ, ಅದನ್ನು ದೇವ್ರು ನೋಡ್ಕೊಂಡ.
ಹಾಂ ಸರ್. ಹಾಂ ಸರ್.
ಎಲ್ಲರ ಆಶೀರ್ವಾದದಿಂದ, ದೇವರ ದಯೆಯಿಂದ ನನ್ನ ಮಹಾಕುಂಭ ಮೇಳ ಹ್ಯಾಸ್ ಬಿಕಮ್ ನನಸು. ಕನಸಿನಲ್ಲೂ ನೆನೆಸಿದ್ದಿಲ್ಲ ನಾನು ಈ ರೀತಿಯಾಗಿ ಮಹಾಕುಂಭವನ್ನು ಮಾಡ್ತೀನಿ ನನ್ನ ಜನ್ಮದಲ್ಲಿ. ಒಂದೂರ ನಲವತ್ನಾಲ್ಕು ವರ್ಷಗಳಲ್ಲಿ ಸಿಗುವಂತ ಇದು ಅವಕಾಶ.
ಹಾಂ ಸರ್.
ಯಾರ್ಯಾರಿಗೆ ದೇವರು ಇದನ್ನು ಕೊಟ್ಟಿದಾನಲ್ಲ ಅದನ್ನ ಮುಗಿಸ್ಕೋಬೇಕು.
ಎಸ್. ಹ್ಮ್.
ಆ ಇದ್ರ ಮೇಲೆ ನಾನು ಮೂರು ಜನ ಗೆಳೆಯರ ಜೊತೆಗೆ ಮಹಾಕುಂಭ ವಿಸಿಟ್ ಮಾಡ್ಕೊಂಡು ಬಂದೆ. ಅಲ್ಲಿ ಆಗಿರುತ್ತ ಅನುಭವ, ಅಲ್ಲಿ ಹೋಗಿ ನೀವು ಮುಟ್ಟಿದ, ಪ್ರಯಾಗರಾಜಲ್ಲಿ ಮುಟ್ಟಿದ ತಕ್ಷಣ ನಿಮ್ಗೆ ಆಗುವ ಆಧ್ಯಾತ್ಮಿಕವಾಗಿ ನಿಮ್ಮ ಮನಸ್ಸು ಬದಲಾಗ್ಬಿಡುತ್ತೆ.
ಹಾ ಸರ್.
ಆ ತರ ಇದೆ ಅಲ್ಲಿ. ಹೋದ ತಕ್ಷಣ ಅದೇನು ಆ ಜನ ಆ ನೆಲದ ಒಂದು ಆ ಪಾವಿತ್ರ್ಯತೆಯೋ ಅದು ಏನೋ ಗೊತ್ತಿಲ್ಲ, ನೀವು ಟೋಟಲಿ ಚೇಂಜ್ ಆಗ್ಬಿಡ್ತೀರ ಅಲ್ಲಿ ಹೋದ್ರೆ.
ಹಾ ಸರ್.
ಸೊ ಈ ರೀತಿಯಾಗಿ ನನಗೆ ಮಹಾಕುಂಭ ಮೇಳ ಒಳ್ಳೆ ಅವಕಾಶ ಕೊಡ್ತು, ಜನಜೀವನ ನೋಡೋಕೆ ಅವಕಾಶ ಆಯ್ತು.
ಸರ್, ಈಗ ಮಹಾಕುಂಭ ಮೇಳ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಅಂದ್ರೆ ಇಂಟರ್ನ್ಯಾಷನಲ್ ಲೆವೆಲ್ ಹೋಗಿ ಯಾವ ತರ ಪ್ರತಿಬಿಂಬಿಸ್ತೈತೆ ಸರ್?
ನೋಡಿ, ಭಾರತೀಯ ಸಂಸ್ಕೃತಿ ಬಹಳ ಪುರಾತನವಾದದ್ದು.
ಎಸ್.
ನಮಗ ನಮ್ಮ ದೇಶದಲ್ಲೂ ಮಹಾಕುಂಭ ಮೇಳದ ಬಗ್ಗೆ ಬಹಳ ಜನಕ್ಕೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇದೆ. ಅದನ್ನ ಬಿಟ್ಟು ಹೊರ ದೇಶದಲ್ಲೂ ನಾನು ಮಹಾಕುಂಭ ಮೇಳಕ್ಕೆ ಹೋದಾಗ ನೋಡಿದಾಗ I met lot of foreigners.
Foreign
I interacted with them. I met one German guy, I met couple of Israeli ladies, ಎಲ್ಲರೂ ಸಿಕ್ಕರು ನಮಗೆ.
ಹಾ sir. ಹ್ಮ್. ಎಲ್ಲ ದೇಶದಲ್ಲಿ.
ಅವ್ರು ಹೇಳೋದು ನೋಡಿದ್ರೆ, ಅವರ ಭಾರತ ಬಗ್ಗೆ ತಿಳ್ಕೊಂಡಿದ್ದ ವಿಷಯ ನೋಡಿದ್ರೆ ಅಗಾಧ ಅಗಾಧವಾಗಿ ನೋ ಸ್ಟಡಿ ಮಾಡಿದ್ದಾರೆ ಅವರು.
ಓ. ಹೊರ ರಾಜ್ಯ.
ಹೀಗಾಗಿ ಅವರಿಗೆ ನಮ್ಮ ಭಾರತ ಬಗ್ಗೆ ಬಹಳ ಒಳ್ಳೆ ಗೌರವ ಇದೆ.
ಹಾ ಸರ್.
ಅದರಲ್ಲಿ ಅವನು ಜರ್ಮನ್ ಹೇಳ್ತಾ ಇದ್ದಾನೆ, ಸರ್ ನಾನು ಈ ಮಹಾಕುಂಭ ಬರೋದಕ್ಕೆ ಎರಡು ವರ್ಷದಿಂದ ಪ್ಲಾನ್ ಮಾಡ್ತಿದ್ದೀನಿ ಅಂತ ತಿಳ್ಕೊಳ್ಳಿ.
ಓ.
ಆ ಥರ ಬೇಕಾದಷ್ಟು ಜನ ಮಹಾಕುಂಭಕ್ಕೆ ಬರ್ತಾ ಇದ್ದಾರೆ, ಇನ್ನೂ ಬರೋರಿದ್ದಾರೆ, ಬಂದು ಹೋಗ್ತಾ ಇದ್ದಾರೆ.
ಹಾಂ.
ನಮ್ಮ ದೇಶದ ಜನತೆ ಆಲ್ರೆಡಿ ಗೊತ್ತಿದೆ ನಿಮ್ಗೆ, ಈಗ ಡೈಲಿ ಎರಡು ಕೋಟಿ ಮೂರು ಕೋಟಿ ಜನ ಹೋಗ್ತಾ ಇದ್ದಾರೆ.
ಹಾಂ ಸರ್. ಕೋಟೆ, ಹಾಂ ಸರ್. ಹಾಂ ಸರ್.
ಹೊರಗಡೆಯಿಂದ ಬಂದವರು ಸಿಕ್ಕಾಬಟ್ಟೆ.
ಹಾಂ ಸರ್.
ಹಾ, ಬೇರೆ ಬೇರೆ ದೇಶದ ಜನರಿಗೆ ನಮ್ಮ ದೇಶದ ಬಗ್ಗೆ ಸಂಸ್ಕೃತಿ ತಿಳ್ಕೊಳ್ಳೋದಕ್ಕೆ ಈ ಮಹಾಕುಂಭ ಒಂದು ಅವಕಾಶವನ್ನು ಮಾಡಿಕೊಟ್ಟಿದೆ ಅಂತ ನನಗೆ ಅನಿಸ್ತಾ ಇದೆ.
ಸರ್, ಸನಾತನ ಧರ್ಮದ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಸನಾತನ ಧರ್ಮ ನಮ್ಮ ಧರ್ಮ, ಅದ್ರ ಬಗ್ಗೆ ನಾವು ಅದ್ರ ಬಗ್ಗೆ ಏನ್ ಬಹಳ ಮಾತಾಡೋದಿಲ್ಲ.
ಹಾಂ ಸರ್. ಹಾಂ ಸರ್.
ಅಂದ್ರೆ ಅದು ನಮ್ಮ ಭಾರತೀಯ ಸಂಸ್ಕೃತಿಯ ಮೂಲ ಅಧ್ಯಾಯ, ಅದನ್ನು ಬಿಟ್ಟು ಬೇರೆ ಏನು ಇಲ್ಲ.
ಹಾಂ ಸರ್. ಅದೇ, ಹಾಂ ಸರ್.
ಬೇರೆ ಏನೇನು ಬಂದಿದೆಯಲ್ಲ ಅದೆಲ್ಲ ಅದರದ್ದು ಆಫ್ ಶೂಟ್.
ಹಾಂ ಸರ್.
ಸನಾತನ ಧರ್ಮನೇ ಮೂಲ ಅಧ್ಯಾಯ ಅಷ್ಟೇ ಹೇಳ್ಬೋದು ನಾವು.
ಸರ್, ಮಹಾಕುಂಭ ಮೇಳದಿಂದ ಜನರಿಗೆ ಯಾವ ಥರ ಉಪಯೋಗ ಆಗುತ್ತೆ ಸರ್?
ಮಹಾಕುಂಭ ಮೇಳ ನಿಮಗೆ ಒಂದು ಅವಕಾಶ ಕೊಡುತ್ತೆ, ನಿಮ್ಗೆ ನಿಮ್ಮ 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 ಮನಸ್ಸಿನಲ್ಲಿ ಏನಿದೆ ನಿಮ್ಮ ಆಧ್ಯಾತ್ಮಿಕ ಮುಖವನ್ನು ತೋರಿಸುತ್ತೆ ಅದು.
ಹಾಂ ಸರ್.
ನೀವು ಅಲ್ಲಿ ಹೋದಾಗ ಅದ್ರದ್ದು ಅಲ್ಲಿ ಹೋದಾಗನ ಅದ್ರದ್ದು ನಿಮ್ದು ಫೀಲ್ ಬರೋದು.
ಹಾಂ ಸರ್.
ಅಂದ್ರೆ ಆ ಜಾಗ ಮೂರು ನದಿಗಳು, ಗಂಗಾ, ಸರಸ್ವತಿ, ಯಮುನಾ, ಮೂರು ಕೂಡುವ ತ್ರಿವೇಣಿ ಸಂಗಮದಲ್ಲಿ ನೀವು ಒಂದು ಆ ಸ್ನಾನವನ್ನು ಮಾಡಿದ್ರೆ, ತಲೆಯನ್ನು ಹಾಕಿ ಸ್ನಾನ ಮಾಡಿದ್ರೆ ಅದ್ರ ಬರೋ ಒಂದು ಅಗಾಧವಾದ ಆ ಶಕ್ತಿ ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ದೇಹದಲ್ಲಿ ಬರೋದು.
ತ್ರಿವೇಣಿ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ನೀವು ಅದನ್ನು ಮಾಡಿದರೆ ಅನುಭವಿಸ್ಬೋದು ಅದನ್ನ, ಇಲ್ಲ ಅಂದ್ರೆ ಅದು ಬಾಯಿಲೆ ಹೇಳೋದು ಬರುವಂತ ಇದು ಅಲ್ಲ ಅದು.
ಹಾಂ ಸರ್. ಹಾಂ ಹಾಂ.
ಸೊ ಏನಾಗಿದೆ ಅಂದ್ರೆ ಈಗ ಈ ಮಹಾಕುಂಭಕ್ಕೆ ಎಲ್ಲರೂ ಹೋಗ್ತಾ ಇದ್ವಿ, ಈಗೂ ಹೋಗ್ತಿದೀವಿ, ಅದು ಇದು ಅಂತ ಕೇಳ್ತಾ ಇರ್ಬೋದು.
ಹಾಂ ಸರ್.
ನಾನು ನಿಮ್ಗೊಂದು ಒಂದಿಷ್ಟು ಪ್ರಿಕಾಷನ್ಸ್ ಹೇಳ್ತೀನಿ ಅಷ್ಟೇ.
ಹಾಂ ಸರ್.
ನನ್ನ ಅಲ್ಲಿ ಹೋಗಿ ಬಂದಿದ್ದ ಅನುಭವದಿಂದ ಒಂದು ನಾಲ್ಕೈದು ಪ್ರಿಕಾಷನ್ಸ್ ಹೇಳ್ತೀನಿ.
ಹಾಂ ಸರ್.
ಏನಾಗಿದೆ ಅಂದ್ರೆ ಅಲ್ಲಿ ಮಹಾಕುಂಭ ಪ್ರಯಾಗ್ರಾಜಲ್ಲಿ ಆಗ್ತಾ ಇದೆ.
ಹಾಂ ಸರ್.
ಜನ ಪ್ರಯಾಗ್ರಾಜ್ ಹೇಗೆ ಮುಟ್ಟಬೇಕು ಅನ್ನೋದೇ ದೊಡ್ಡ ಕತೆ ಈಗ.
ಕತೆ, ಹಾಂ ಸರ್.
ಯಾಕಂದ್ರೆ ವಿಮಾನ ಫ್ಲೈಟ್ ಚಾರ್ಜಸ್ ಇನ್ಕ್ರೀಸ್ ಆಗಿದೆ, ರೋ ಟ್ರೈನ್ ಎಲ್ಲ ಬುಕ್ ಆಗಿದೆ, ಬಸ್ಸಲ್ಲಿ ರೋಡಲ್ಲಿ ಹೋಗೋದು ಬಹಳ ಕಷ್ಟ.
ಹಾ ಸರ್. ಹಾ ಸರ್.
ಇಪ್ಪತ್ನಾಲ್ಕು ಮೂವತ್ತಾರು ತಾಸು, ನಲವತ್ತು ತಾಸು, ನಲವತ್ತೈದು ತಾಸು ಇಡ್ತಾ ಇದೆ. ಎಷ್ಟೋ ಜನ ತಮ್ಮ ತಮ್ಮ ವಾಹನಗಳಲ್ಲೇ ತಗೊಂಡು ಇಲ್ಲಿಂದಾನೇ ಕರ್ನಾಟಕದಿಂದ, ಚೆನ್ನೈಯಿಂದ ಎಲ್ಲ ಕಡೆಯಿಂದನೂ ಹೋಗ್ತಾ ಇದ್ದಾರೆ.
ಹಾ. ಹಾ ಸರ್.
ಸೊ ಅಲ್ಲಿ ಹೋಗಿ ಮುಟ್ಟಿದ ಪ್ರಯಾಗರಾಜ್ ಮುಟ್ಟುವ ಸ್ಥಿತಿಯಲ್ಲಿದ್ದಾಗ ನೀವು ಹತ್ರ ಹೋದಾಗ, ಉತ್ತರ ಪ್ರದೇಶದಲ್ಲಿ ಎಂಟರ್ ಆಗುವಾಗ ಬಹಳ ಟ್ರಾಫಿಕ್ ಜಾಮ್ ಇದೆ.
ಹಾ ಹ್ಮ್.
ಸೊ ಅದ್ರ ಬಗ್ಗೆ ನೀವು ಬಹಳ ಕೇರ್ ತಗೋಬೇಕು. ಯಾಕಂದ್ರೆ ನೀವು ಟ್ರಾಫಿಕ್ ಜಾಮ್ ಅಲ್ಲಿ ಐದು ತಾಸು, ನಾಲ್ಕು ತಾಸು, ಎಂಟು ತಾಸು ಕಾಯಬೇಕಾದ ಪರಿಸ್ಥಿತಿ ಬರ್ಬೋದು. ಆಮೇಲೆ ಸಣ್ಣ ಮಕ್ಕಳು, ಹೆಣ್ಮಕ್ಳು, ಅವ್ರನ್ನ ಕರ್ಕೊಂಡು ನೀವು ಎಂಟರಿಂದ ಹತ್ತು ಕಿಲೋಮೀಟರ್ ಡೈಲಿ ನಡೆಯುವ ಸಂದರ್ಭ ಬರ್ಬೋದು. ಎಲ್ಲರಿಗೂ ಆ ಟೆಂಟ್ ಇರುವ ಸೌಭಾಗ್ಯ ಸಿಕ್ಕಿದೆಯೋ ಇಲ್ಲೋ ಗೊತ್ತಿಲ್ಲ. ಟೆಂಟ್ ಸಿಗೋದು ಬಹಳ ಕಷ್ಟ ಇದೆ ಇರೋದಕ್ಕೆ. ಅವರು ನಾಲ್ಕು ಸಾವಿರ ಎಕರೆಯಲ್ಲಿ ಟೆಂಟ್ಗಳನ್ನ ಹಾಕಿದ್ದಾರೆ, ಬೇರೆ ಬೇರೆ ಗಂಗಾ ತೀರದಲ್ಲಿ ಮಾಡಿದ್ದಾರೆ. ಆದ್ರೂ ಜನಸಂಖ್ಯೆ ಇಷ್ಟು ಹೋಗಿದೆ ಅಲ್ಲ ಅಲ್ಲಿ, ಎರಡರಿಂದ ಮೂರು ಕೋಟಿ, ಐದು ಕೋಟಿ, ಎಂಟು ಕೋಟಿ ಜನಕ್ಕೆ ಎಲ್ಲಿ ಇರೋದಕ್ಕೆ ಅವಕಾಶ ಎಲ್ಲರಿಗೂ ಸಿಗುದಿಲ್ಲ.
ಹಾ ಸರ್. ಹಾ ಸರ್.
ಸೊ ನೀವು ಹೆಣ್ಮಕ್ಳನ್ನ ಮತ್ತು ಸಣ್ಣ ಹುಡುಗರನ್ನ ಕರ್ಕೊಂಡು ಹೋಗುವಾಗ ಬಹಳ ಎಚ್ಚರಿಕೆ ವಹಿಸ್ಬೇಕು.
ಎಚ್ಚರಿಕೆ.
ಅವರು ಅವರು ನಡೆಯೋ ಪರಿಸ್ಥಿತಿಯಲ್ಲಿ ಇದ್ರೆ,
ಕರ್ಕೊಂಡು.
ಅವರು ಅಲ್ಲಿ ಪರಿಸ್ಥಿತಿಗೆ ಹೊಂದ್ಕೊಳ್ಳೋ ಅನುಭವ ಇದ್ರೆ ಕರ್ಕೊಂಡು ಹೋಗಿ, ಇಲ್ಲ ಅಂದ್ರೆ ನೀವು ಅಲ್ಲಿ ಹೋದಾಗ ಬರ ಬಹಳ ಕಠಿಣ ಪರಿಸ್ಥಿತಿ ಸೊ ಇದು ಬರ್ಬೋದು.
ಹ್ಮ್. ಹ್ಮ್.
ಓಕೆ, ಆಮೇಲೆ ಮೂರನೇದು ಅಂದ್ರೆ ನೀವು ತ್ರಿವೇಣಿ ಸಂಗಮ ಹೋಗುವಾಗ ನಿಮಗೆ ದೋಣಿ ಬೇಕೇ ಬೇಕು.
ಹಾ ಸರ್. ಹ್ಮ್.
ಅದು ಬೋಟ್ ಪಾಯಿಂಟ್ಸ್ ಅಂತ ಮಾಡಿದ್ದಾರೆ. ಬೋಟ್ ಪಾಯಿಂಟ್ಸ್ ನಲ್ಲಿ ನೀವು ಹೋಗಿ ಬೋಣಿಗೂ ದೋಣಿಗೋಸ್ಕರ ಕಾಯ್ತಾ ನಿಲ್ಬೇಕು.
ಹ್ಮ್.
ಈಗ ಏನಾಗಿದೆ ಅಂದ್ರೆ ಒಂದೊಂದು ದೋಣಿ ನಾವು ನೋಡಿದ್ದು, ಒಂದೊಂದು ಬೋಟ್ ಪಾಯಿಂಟ್ ಅಲ್ಲೂ ಒಂದೊಂದು ದೋಣಿಗೆ ಒಂದು ಹತ್ತು ಸಾವಿರದಿಂದ ಹದಿನೈದು ಸಾವಿರ ಜನ ಒಂದೊಂದು ಬೋಟಿಗೆ ಕಾಯ್ತಾ ಇದ್ದಾರೆ.
ಹಾ ಸರ್. ಹ್ಮ್.
ಆ ಇದ್ದ ಇದ್ದಾಗ ನಿಮಗೆ ದೋಣಿ ಸಿಗೋ ಅವಕಾಶಗಳು ಬಹಳ ಬಹಳ ಕಮ್ಮಿ.
ಹ್ಮ್.
ಸೊ ಎಷ್ಟೋ ಜನ ಅದನ್ನ ನಾಲ್ಕೈದು ಗಂಟೆ ಕಾಯೋದು ಬೇಡ ಅಂತ ಹೇಳಿ ಕೆಲವರು ಗಂಗಾ ತೀರದಲ್ಲೇ ತಮ್ಮ ಸ್ನಾನ ಮುಗಿಸಿ ಹೋಗ್ತಾ ಇದ್ದಾರೆ.
ಹ್ಮ್. ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ.
ಕೆಲವರು ತ್ರಿವೇಣಿ ಸಂಗಮ ಹೋಗ್ಲೇಬೇಕು ಅಂತ ಇದು ಇದ್ದವ್ರು, ಮನಸ್ಸಿನಲ್ಲಿ ಇದ್ದವರು ಆ ಬೋಟಿಗೋಸ್ಕರ ಕಾದು ಕಾದು ಯಾರ್ಯಾರಿಗೆ ಯಾವ ತರ ದೈವ ಇದೆ ಗೊತ್ತಿಲ್ಲ, ಬೋಟ್ನಲ್ಲಿ ಹೋಗಿ ತ್ರಿವೇಣಿ ಸಂಗಮದಲ್ಲಿ ತಮ್ಮ ಸ್ನಾನವನ್ನು ಮುಗಿಸ್ಕೊಂಡು ಬರ್ತಾ ಇದ್ದಾರೆ.
ಮುಗಿಸ್ಕೊಂಡು.
ಅಲ್ಲಿ ಹೋದ್ಮೇಲೆ ಪೂಜೆ, ಅಲ್ಲಿ ಪುರಸ್ಕಾರ, ಆಮೇಲೆ ಎಲ್ಲ ಅವಕಾಶ ಮಾಡಿದ್ದಾರೆ.
ಹ್ಮ್.
ಬಟ್ ಅಲ್ಲಿ ತ್ರಿವೇಣಿ ಸಂಗಮ ಮುಟ್ಟುವುದೇ ದೊಡ್ಡ ಕತೆ, ಬಹಳ ಕಷ್ಟ ಇದೆ ಅದು.
ಹ್ಮ್.
ಅದನ್ನೆಲ್ಲ ತಲೆ ಇಟ್ಕೊಂಡು ಹೋಗ್ಬೇಕು. ಇಲ್ಲ ನಾನು ಹಂಗೆ ಹೋಗ್ತೀನಿ, ಮಾ ಕುಂಭಮೇಳ ನಡೀತಾ ಇದೆ ಹೋಗ್ತಿದ್ದೀನಿ ಅಂದ್ರೆ ಅದು ಸ್ವಲ್ಪ ಕಷ್ಟ.
ಸರ್, ಇಲ್ಲಿ ಇಲ್ಲಿಂದ ಹೋಗುವವರೆಗೆ ಅಲ್ಲಿ ಜನರಿಗೆ ಯಾವ ತರ ವ್ಯವಸ್ಥೆ ಮಾಡಿದ್ದಾರೆ ಸರ್? ಇರೋಕ್ಕಾಗಿರ್ಲಿ, ಅಲ್ಲಿ ಶೌಚಾಲಯದ ವ್ಯವಸ್ಥೆ ಆಗಿರ್ಲಿ, ವಸತಿ ವ್ಯವಸ್ಥೆ ಆಗಿರ್ಲಿ, ಆಹಾರದ ವ್ಯವಸ್ಥೆ ಆಗಿರ್ಲಿ, ಯಾವ ತರ ಇದೆ ಸರ್ ಅಲ್ಲಿ?
ಈಗ ನೋಡಿ, ಲೈಕ್ ಪ್ರಯಾಗ್ರಾಜು, ಆ ಕಡೆ ಅಯೋಧ್ಯ, ಈ ಕಡೆ ವಾರಣಾಸಿ, ಮೂರು ಜಾಗಗಳು ಒಂದೇ ನೂರು ಕಿಲೋಮೀಟರ್ ಅಂತರದಲ್ಲಿ ಇದಾವೆ.
ಹಾಂ ಸರ್.
ಹೀಗಾಗಿ ಜನಕ್ಕೆ ಏನಾಗಿದೆ ಅಂದ್ರೆ, ನಾನು ಪ್ರಯಾಗ್ರಾಜ್ ಹೋದ್ರೆ ಅಲ್ಲಿಂದ ನಾನು ಇದನ್ನು ಮುಗಿಸ್ಕೊಂಡು ಬರ್ತೀನಿ, ಅದನ್ನು ಮುಗಿಸ್ಕೊಂಡು ಬರ್ತೀನಿ, ಎಲ್ಲ ಪ್ಲಾನ್ ಮಾಡಿದ್ದಾರೆ ಜನ.
ಅದನ್ನು ಮುಗಿಸ್ಕೊಂಡು.
ಅದು ನೀವು ಒಂದು ಕೋಟಿ ಜನ ನೀವು ಪ್ರಯಾಗ್ರಾಜಿಗೆ ಬಂದಿದ್ರೆ ತಿಳ್ಕೊಳ್ಳಿ, ಅದರಲ್ಲಿ ಒಂದು ಹತ್ತು ಪರ್ಸೆಂಟ್ ಹತ್ತು ಪರ್ಸೆಂಟ್ ಜನನು ಬನಾರಸ್ಗೆ ಹೋದ್ರೆ ಹತ್ತು ಲಕ್ಷ ಜನ ಬನಾರಸ್ಗೆ ಹೋಗಿರ್ತಾರೆ, ವಾರಣಾಸಿಗೆ. ಹತ್ತು ಲಕ್ಷ ಈ ಕಡೆ ಅಯೋಧ್ಯೆ ಅಯೋಧ್ಯೆಗೆ ಹೋಗ್ತಾರೆ ಅಂತ ತಿಳ್ಕೊಳ್ಳಿ. ಆ ಸ್ಥಳಗಳಲ್ಲಿ ಇಷ್ಟು ಜನಸಂಖ್ಯೆಯನ್ನು ಹ್ಯಾಂಡಲ್ ಮಾಡುವಂತ ಇದು ವ್ಯವಸ್ಥೆ ಮಾಡಿಲ್ಲ. ಸೊ ಪ್ರಯಾಗ್ರಾಜ್ನಲ್ಲಿ ಏನ್ ಮಾಡಿದ್ದಾರೆ, ಎಲ್ಲರಿಗೂ ಇರೋದಕ್ಕೆ ಒಂದು ಮೂರಿಂದ ನಾಲ್ಕು ಸಾವಿರ ಎಕರೆಯಲ್ಲಿ ಎಲ್ಲರಿಗೂ ಟೆಂಟ್ ಹಾಕಿದ್ದಾರೆ, ಹೋಟೆಲ್ಸ್ ಇದೆ. ಬಟ್ ಅದ್ರದ್ದು ಬುಕ್ಕಿಂಗ್ ಯಾರ್ಯಾರು ಮೊದಲು ಮಾಡ್ಕೊಂಡಿದಾರಲ್ಲ ಅವ್ರಿಗಿರೋ ಅವಕಾಶ ಇದೆ. ಇಲ್ಲ ಅಂದ್ರೆ ಈಗ ಅಲ್ಲಿ ಟೆಂಟ್ಗಳು ಸಿಗೋ ಸಾಧ್ಯತೆಗಳು ಬಹು ಬಹಳ ಕಮ್ಮಿ.
ಬಹುತ್.
ಏನಾಗಿದೆ, ಜನಕ್ಕೆಲ್ಲರಿಗೂ ಸೋಷಿಯಲ್ ಮೀಡಿಯಾದಲ್ಲಿ ಅಂಡರ್ಸ್ಟ್ಯಾಂಡ್ ಆಗಿ ಇದರ ಬಗ್ಗೆ, ಮಹಾಕುಂಭದ ಬಗ್ಗೆ ನಾಲೆಜ್ ಬರ್ತಾ ಇದೆ. ಎಲ್ಲರೂ ನಾನು ಹೋಗ್ತೀನಿ, ನೀನು ಹೋಗ್ತೀನಿ ಅಂತ ಹೋಗ್ತಿದ್ದಾರೆ.
ಹ್ಮ್
ಸೊ ಊಟದ ಬಗ್ಗೆ ಏನು ಪ್ರಾಬ್ಲಮ್ ಇಲ್ಲ. ಊಟದ ಬಗ್ಗೆ ಎಲ್ಲ ಕಡೆ ಎಲ್ಲ ಕಡೆ ಸಸ್ಯಾಹಾರ ಅಂದ್ರೆ ವೆಜಿಟೇರಿಯನ್ ಹೋಟೆಲ್ಸ್ ಮಾಡಿದ್ದಾರೆ, ಫುಡ್ ಪಾಯಿಂಟ್ಸ್ ಮಾಡಿದ್ದಾರೆ, ನೀವು ಫುಡ್ ಕೋರ್ಟ್ಸ್ ಮಾಡಿದ್ದಾರೆ.
ಹ್ಮ್
ಅದು ಬಟ್ ಹುಡ್ಕೊಂಡು ಹೋಗ್ಬೇಕು.
ಹ್ಮ್
ಆಮೇಲೆ ಅಲ್ಲಿ ಹೋದಾಗ ಇನ್ನೊಂದು ಅನುಭವ ಅಂದ್ರೆ ನೀವು ನಾಗಾ ಸಾಧುಗಳನ್ನ ಮೀಟ್ ಆಗೋದು.
ಭೇಟಿ.
ಹಾ, ಅದರಲ್ಲಿ ನೀವು ನಿಮ್ಮ ಜೀವನದ ಆಧ್ಯಾತ್ಮಿಕ ಅಧ್ಯಾಯವನ್ನು ಓಪನ್ ಮಾಡ್ತೀರ.
ಹಾಂ ಸರ್.
ಅಲ್ಲಿ ಹೋಗಿ ಅವ್ರ ಜೊತೆ ಒಂದು ನಾಲ್ಕೈದು ಗಂಟೆ ನೀವು
ಮಾತು.
ಇಂಟರಾಕ್ಷನ್ ಮಾಡಿದ್ರೆ ನಿಮಗೆ ಅವರು ತಮ್ಮ ಜೀವನದ ಅನುಭವಗಳನ್ನು ಕೇಳೋದ್ರಲ್ಲೇ ನಿಮ್ಮ ಧನ್ಯತಾ ಭಾವವನ್ನು ತೋರಿಸ್ಬೇಕು ಅವ್ರಿಗೆ.
ಹಾಂ ಹಾಂ ಹಾಂ.
ಅವರು ಹಿಮಾಲಯಗಳಲ್ಲಿ ಎಲ್ಲೋ ತಪಸ್ಸು ಮಾಡಿ ಎಲ್ಲ ಮಾಡಿ ಬಂದು ಅಲ್ಲಿ ಈಗ ಮಹಾಕುಂಭಕ್ಕೆ ಬಂದಿದ್ದಾರೆ. ಅವ್ರಿಗೋಸ್ಕರ ಏನ್ ಮಾಡಿದ್ದಾರೆ, they made a separate sector ಇರೋದಕ್ಕೆ, ನಾಗಾ ಸಾಧುಗಳಿಗೆ ಸಾಧುಗಳಿಗೆ ಇರೋದಕ್ಕೆ.
ಹ್ಮ್
ಸೊ ನೀವು ಅಲ್ಲಿಗೆ ಅವರ ಇರೋ ಜಾಗಕ್ಕೆ ಹೋಗೋ ಮುಟ್ಟುವುದೇ ಕಷ್ಟ.
ಹ್ಮ್
ನಿಮ್ಮ ನೀವು ಎಲ್ಲಿ ಯಾವ ಜಾಗದಲ್ಲಿ ಇರ್ತೀರಲ್ಲ ಅಲ್ಲೇ ನಡ್ಕೊಂಡು ಹೋಗ್ಬೇಕು.
ಹ್ಮ್
ಆಮೇಲೆ ಎಲ್ಲ ಗಂಗಾ ನದಿಗೆ ಏನ್ ಮಾಡಿದ್ದಾರೆ ಇವರು, ಆ ದಾಟೋದಕ್ಕೋಸ್ಕರ ಟೆಂಪ್ರವರಿ ಬ್ರಿಡ್ಜಸ್ ಮಾಡಿದ್ದಾರೆ.
ಹ್ಮ್ ಹಾಂ ಸರ್. ಹ್ಮ್ ಜನ ನಡ್ಕೊಂಡು ಹೋಗ್ಬೋದು.
ಅಂದ್ರೆ ಜನ ನಡ್ಕೊಂಡು ಹೋಗ್ಬೋದು. ಆ ಒಂದು ದಂಡೆಯಿಂದ ಇನ್ನೊಂದು ದಂಡೆ ಹೋಗೋದಕ್ಕೆ ಇದು one point two kilometres.
One point two.
ಹ್ಮ್ ಅದನ್ನು ತಲೆ ಇಟ್ಕೋಬೇಕು ನೀವು. ಹೋಗೋದು ಬರೋದು ಅಲ್ಲೇ ನಿಮ್ದು ನಾ ಮೂರು ನಾಲ್ಕು ಕಿಲೋಮೀಟರ್ ಆಯ್ತು.
ಹಾಂ ಸರ್.
ಆಮೇಲೆ ಜನ ಜಂಗಳಿ ಇಷ್ಟಿದೆಯಲ್ಲ, ಅದರಲ್ಲಿ ನೀವು ಜನ ದೂಡ್ತಾ ಇರ್ತಾರೆ, ಹಿಂದಿನಿಂದ ತಳ್ಳೋರು ಇರ್ತಾರೆ, ಮುಂದೆ ಪೊಲೀಸರು ಬೇಗ ಬೇಗ ಬನ್ನಿ ಅಂತಿರ್ತಾರೆ.
ಹಾಂ.
ಅದೆಲ್ಲ ಮನಸ್ಸು ಇಟ್ಕೊಂಡು ನೀವು ನಿಮ್ಮ ಆರೋಗ್ಯ, ನಿಮ್ಮ ಫಿಟ್ನೆಸ್ ಇದ್ರೆ ಬಹಳ ಒಳ್ಳೆಯದು. ಎಲ್ಲ ಕಡೆ ತಿರುಗಾಡೋದಕ್ಕೆ, ಗಂಗಾ ಸ್ನಾನ ಮಾಡೋದಕ್ಕೆ, ಎಲ್ಲದಕ್ಕೂ ಒಳ್ಳೇದು.
ಸರ್, ಈಗ ನೀವು ಮೊದಲಿದ್ದಿದ್ದು ಅಲ್ಲಿ ಹೋಗಿ ಬಂದ್ಮೇಲೆ ನಿಮ್ಮಲ್ಲಿ ಏನಾದರೂ ಬದಲಾವಣೆಗಳು ಆಗಿದೆಯಾ ಸರ್?
ಅದನ್ನು ಬೇರೆಯವ್ರು ನೋಡಿದ್ರೆ ಹೇಳ್ಬೇಕು. ನಾನು ನನಗೆ energy, I am feeling it like ಹೋಗಿ ಬಂದ್ಮೇಲೆ ಅದರದ್ದು ಅನುಭವ ಅದರಲ್ಲಿ ನನ್ನ ದೇಹದಲ್ಲಿ, ನನ್ನ ಮನಸ್ಸಿನಲ್ಲಿ ಏನ್ ಚೇಂಜ್ ಆಗಿದೆ ಅನ್ನೋದು ನನಗೆ ಗೊತ್ತಾಗ್ತಾ ಇದೆ. ಬಟ್ ಅದು ಬೇರೆಯವರು ಅದನ್ನ ನೋಡಿ, ಏನಪ್ಪಾ ನೀನು ಕುಂಭ ಹೋಗೋದ್ಮೇಲೆ ಸ್ವಲ್ಪ ಇದಾದೆಯಲ್ಲ, ಹಂಗಾದೆಯಲ್ಲ ಇಲ್ಲ ಅಂತ ಹೇಳಿದ್ರೆ ಅದ್ರದ್ದು ಅದ್ರದ್ದು ಇದು ಗೊತ್ತಾಗೋದು. But definitely there is a change, you feel it. ಅಂದ್ರೆ ಇಂಪ್ಯಾಕ್ಟ್ ಇದೆ ಅಲ್ಲಿ ಹೋಗಿ ಬಂದಿದ್ದಕ್ಕೆ, ಆ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಕ್ಕೆ, ದೇವರ ಆಶೀರ್ವಾದ. It is one time opportunity for me to go to Mahakumbh ಅಷ್ಟೇ. ಅದು ಎಲ್ಲರಿಗೂ ಸಿಗೋದಿಲ್ಲ. ಒಂದೂರ ನಲವತ್ನಾಲ್ಕು ವರ್ಷದಲ್ಲಿ ಬರ್ತಾ ಇದೆ ಅದು.
ಹಾ ಸರ್.
ಸೊ ಈ ಜನ್ಮದಲ್ಲಿ ನಮ್ಮ ಹಿರಿಯರಿಗೂ ಸಿಕ್ಕಿರ್ಲಿಕ್ಕಿಲ್ಲ, ನಮ್ಮ ಕಿರಿಯರ ಮಕ್ಕಳಿಗೂ ಮೊಮ್ಮಕ್ಕಳಿಗೂ ಸಿಗುತ್ತೋ ಇಲ್ಲ ಗೊತ್ತಿಲ್ಲ. ಸೊ ಅದನ್ನ ನಾವು ಮಾಡಿದ್ದೀನಿ ಅಂತ ಹೇಳಿ ನಾನೇ ಧನ್ಯ ಅಂತ ತಿಳ್ಕೊಂಡಿದ್ದೀನಿ.
Thank you sir, ಧನ್ಯವಾದಗಳು. ಆ, ಒಂದು ಮಹಾಕುಂಭ ಮೇಳದ ಬಗ್ಗೆ ನಾವು ಹೋಗಿಲ್ಲ ಅಂತಂದ್ರು ಆ ದೃಶ್ಯಗಳು ನಮ್ ಕಲ್ಪನೆಗೆ ಬಂತು ಯಾವ ರೀತಿ ಇರುತ್ತೆ ಅಂತ. ಇಷ್ಟೆಲ್ಲ ಹೇಳೋದಕ್ಕೆ ನಿಮ್ಗೆ ತುಂಬಾ ಧನ್ಯವಾದಗಳು ಸರ್. ಕೇಳಿದ್ರಲ್ಲ ವೀಕ್ಷಕರೇ, ಮಹಾಕುಂಭದಲ್ಲಿ ಕುಂಭಮೇಳದಲ್ಲಿ ಯಾವ ರೀತಿ ನಡೆಯುತ್ತೆ, ವ್ಯವಸ್ಥೆಗಳು ಯಾವ ರೀತಿ ಇದಾವೆ, ಯಾರಾದ್ರೂ ಹೋಗೋರಿದ್ರೆ ಕೆಲವು ಸಲಹೆಗಳನ್ನ ತಗೊಂಡು ಹೋಗಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ವಿರಾಮ ನೀಡ್ತೀನಿ.
ಪ್ರಯಾಗ್ರಾಜಲ್ಲಿ ಮುಟ್ಟಿದ ತಕ್ಷಣ ನಿಮ್ಮ ಆಧ್ಯಾತ್ಮಿಕವಾಗಿ ನಿಮ್ಮ ಮನಸ್ಸು ಬದಲಾಗ್ಬಿಡುತ್ತೆ. ಸನಾತನ ಧರ್ಮ ನಮ್ಮ ಧರ್ಮ, ಭಾರತೀಯ ಸಂಸ್ಕೃತಿಯ ಮೂಲ ಅಧ್ಯಾಯ.